ಹಾಯ್.
ಹಾಯ್.
ಈ ವಾರದ ಕೊನೆ ವಾರದ ವಿಷಯ ಏನೈತಿ? ವೈಯಕ್ತಿಕ ಸ್ವಚ್ಛತೆ.
ಸ್ವಚ್ಛತೆ.
ವೈಯಕ್ತಿಕ ಸ್ವಚ್ಛತೆ. ವೈಯಕ್ತಿಕ ಸ್ವಚ್ಛತೆ ಅಂದ್ರೇನೆ? ಬೆಳಗ್ಗೆ ಎದ್ದು ಕೂಡ್ಲೆ ಏನ್ ಮಾಡತ್ತಾನ ಇವ? ಬ್ರಷ್ ಮಾಡತ್ತಾನ. ಇಲ್ಲೇ ಸ್ನಾನ ಮಾಡತ್ತಾರ. ಇಲ್ಲೇ ತಲಿ ಬಾಚ್ಕೊಕತ್ತಾರ. ಇಲ್ಲೇ ಕೈ ಸೋಪಿನಿಂದ ಕೈ ತೊಳ್ಕೊಕತ್ತಾರ.
ಕೈ ತೊಕ್ಕೊಳಕ.
ಅದಕ್ಕೆ ದಿನ ಬೆಳಗ್ಗೆ ಎದ್ದು ಕೂಡ್ಲೆ ನಾವು ಏನ್ ಮಾಡ್ಬೇಕು? ಬೆಳಗ್ಗೆ ಎದ್ರೀಗ ಎದ್ದು ಕೂಡ್ಲೆ ಏನ್ ಮಾಡ್ಬೇಕು?
ಅಲ್ಲಿ
ಶೌಚಾಲಯಕ್ಕೆ ಹೋಗ್ಬೇಕು. ಎದಕ್ಕೆ ಹೋಗ್ಬೇಕ? ಶೌಚಾಲಯಕ್ಕೆ ಹೋಗ್ಬೇಕು. ಬೆಳಗ್ಗೆ ಎದ್ದು ಕೂಡ್ಲೆ ಶೌಚಾಲಯಕ್ಕೆ ಹೋಗ್ಬೇಕ.
ಹೋಗ್ಬೇಕು.
ನಂತರ ಏನ್ ಮಾಡ್ಬೇಕು? ಬಂದು ಸೋಪ್ ಹಚ್ಚಿ ಕೈ ತೊಳ್ಕೊಬೇಕು. ಸ್ವಚ್ಛತೆ ಇದೆ. ಏನೇ ಸೋಪ್ ಹಚ್ಚಿ ಕೈಯನ್ನ ತೊಳ್ಕೊಬೇಕು. ತೊಳ್ಕೊಂಡು ಏನ್ ಮಾಡ್ಬೇಕು? ಬ್ರಷ್ ಮಾಡ್ಬೇಕು. ಬೆಳಗ್ಗೆ ಎದ್ದು ಕೂಡ್ಲೆ ಏನ್ ಮಾಡ್ಬೇಕು?
ಬ್ರಷ್.
ಬ್ರಷ್ ಮಾಡ್ಬೇಕು. ಬ್ರಷ್ ಆದ ಕೂಡ್ಲೆ ಏನ್ ಮಾಡ್ಬೇಕು? ಜಳಕ. ಜಳಕ ಮಾಡ್ಬೇಕಾರ ಮುಖ, ಕೈ, ಕಾಲು ಎಲ್ಲ ಸೋಪಿನಿಂದ ತೊಳ್ಕೊಬೇಕು. ತೊಳ್ಕೊಂಡು ಆಮೇಲೆ ಏನ್ ಮಾಡ್ಬೇಕು?
ಸೋಪಿನಿಂದ. ನಾಷ್ಟ ಮಾಡಿ.
ಜಳಕ ಆದ್ಮೇಲೆ ಏನ್ ಮಾಡ್ಬೇಕು? ಅಲ್ಲ, ದೇವರಿಗೆ ನಮಸ್ಕಾರ ಮಾಡ್ಬೇಕು.
ನಾಷ್ಟ.
ಏನ್ ಮಾಡ್ಬೇಕ?
ದೇವರಿಗೆ ನಮಸ್ಕಾರ ಮಾಡಿ.
ದೇವರಿಗೆ ನಮಸ್ಕಾರ ಮಾಡ್ಬೇಕು.
ನಮಸ್ಕಾರ ಮಾಡಿ.
ದೇವರಿಗೆ ನಮಸ್ಕಾರ ಮಾಡಿದ್ಮೇಲೆ ಏನ್ ಮಾಡ್ಬೇಕ?
ಅಂಗಿ ಹಾಕೊಂಡು.
ಅಲ್ಲ, ನಾಷ್ಟ.
ನಾಷ್ಟ.
ನಾಷ್ಟ ಮಾಡ್ತಿರ್ಲ ಎದ್ದು ಕೂಡ್ಲೆ ನಾಷ್ಟ ಮಾಡಿ ಹಾಲು ಕುಡಿಯೋರು ಹಾಲು ಕುಡಿದು ಏನ್ ಮಾಡ್ಬೇಕು? ಸ್ಕೂಲಿಗೆ ರೆಡಿ ಆಗ್ಬೇಕು. ಸ್ಕೂಲಿಗೆ ರೆಡಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸ್ಕೂಲ್ ಡ್ರೆಸ್ ಹಾಕೋಬೇಕು, ಬ್ಯಾಗ್ ರೆಡಿ ಮಾಡ್ಕೋಬೇಕು, ಹೌದಲ್ಲ? ಆಮೇಲೆ ಶೂ ಹಾಕೋಬೇಕು, ಕಾಲೊಳಗೆ ಬೂಟು ಹಾಕ್ಕೊಂಡು ಏನು ಮಾಡ್ಬೇಕು? ಸ್ಕೂಲಿಗೆ ಬರ್ಬೇಕು.
ಕೂಲಿ.
ಬೆಳಗ್ಗೆ ಎದ್ದು ಕೂಡ್ಲೆ ಇವನ್ನೆಲ್ಲ ಮಾಡಿದ್ರೆ ನಿಮ್ದೇನು ಮುಂಜಾನೆ ಕೆಲಸ ಅದ. ಸ್ವಚ್ಛತೆ ಮಾಡ್ಕೊಂಡು ಆಮೇಲೆ ರೆಡಿ ಆಗ್ಬೇಕು. ಗೊತ್ತಾತ?
ಕೂಲಿ.
ಇನ್ನೊಮ್ಮೆ ಹೇಳ್ತೀರಿ, ಬೆಳಗ್ಗೆ ಎದ್ದ ಕೂಡ್ಲೆ ಏನೇನು ಮಾಡ್ಬೇಕಂತಂದೆ ಹೇಳ್ರಿ. ಬೆಳಗ್ಗೆ ಎದ್ದು ಕೂಡ್ಲೆ ಏನು ಮಾಡ್ಬೇಕ? ಬ್ರಷ್ ಮಾಡಿ, ಮತ್ತೆ ಬ್ರಷ್ ಮಾ ಇದು ಇದೇನು ತಲೆ ಬಾಚ್ಕೊಂಡು ಸ್ಕೂಲಿಗೆ.
ತಲಿ ಬಚ್ಕೊಂಡು ಸ್ಕೂಲಿಗೆ.
ಹಾಂ, ಸೋಪ್ ತಲೆ ಬಾಚ್ಕೊಂಡಿಂದ ತಲೆ ಬಾಚ್ಕೊಂಡಿಂದ ಬಾಚಿಂಕಿ ಎಲ್ಲ ಹೊಲಸಾಗಿರ್ತೈತಿಲ್ಲ, ಕೈ ಎಣ್ಣೆ ಹತ್ತಿರುತ್ತಲ್ಲ, ಅದಕ್ಕೆ ಸೋಪ್ ಹಚ್ಚಿ ಕೈ ತೊಳ್ಕೊಂಡು ಹೋಗ್ಬೇಕು. ತೊಳ್ಕೊಂಡು ಏನು ಮಾಡ್ಬೇಕು? ರೆಡಿ ಆಗ್ಬೇಕು. ಸ್ಕೂಲಿಗೆ ರೆಡಿಯಾಗಿ ಹಾಲು ಕುಡಿದು ಸ್ಕೂಲಿಗೆ ಬರ್ಬೇಕು. ಗೊತ್ತಾತ? ಈ ವಾರದೇನ ವೈಯಕ್ತಿಕ ಸ್ವಚ್ಛತೆ.
ವೈಯಕ್ತಿಕ ಸ್ವಚ್ಛತೆ.